ಸ್ವಲ್ಪ ಅವ್ರ ಜಾಗ, ಅವ್ರ ಜಾಗ ಏನು ಮಾಡ್ತಾರೆ ಅಂತ ಅವ್ರು ನಾವು ಇಟ್ಕೊಳೋದು, ಅವ್ರು ಇಟ್ಕೊಳೋದು, ಅವ್ರ ಜಾಗ. ಅದಕ್ಕೆ ಸರ್, ಇವಾಗ
ಸೌಡಿಯಂ डाला इमरान भाई, ಸೌಡಿಯಂ डाला.
ನೋಡಿ ಸರ್, ಹೋಟ್ಲ್ ಹೇಗಿದೆಯೋ.
ಕೇಳಲ್ಲ ಅಂತಂದ್ರೆ
ನೋಡಿ, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ, ಈ ಹೋಟ್ಲ್ ಹೇಗಿದೆಯೋ.
ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಸಮೀಪ ವಕ್ಫ್ ಬೋರ್ಡ್ ಆಸ್ತಿಯಲ್ಲಿ ಅಕ್ರಮವಾಗಿ ಇಟ್ಟುಕೊಂಡಿರುವ ಚಿಕನ್ ಅಂಗಡಿ ಕೋಳಿಗಳ ತ್ಯಾಜ್ಯವನ್ನು ಎಲ್ಲೆಂದರಲ್ಲಿ ಬಿಸಾಡುತ್ತಿದ್ದಾರೆ. ಇದರಿಂದ ದರ್ಗಾಗೆ ಬರುವ ಭಕ್ತಾದಿಗಳು ಸೇರಿದಂತೆ ಸಾರ್ವಜನಿಕರು ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಚಿಕನ್ ಅಂಗಡಿಗಳ ಕೋಳಿಯ ತ್ಯಾಜ್ಯವನ್ನು ವಕ್ಫ್ ಬೋರ್ಡ್ ಮಂಡಳಿಗೆ ಸೇರಿದ ಜಾಗದಲ್ಲಿ ಎಸೆಯುತ್ತಿರುವುದರಿಂದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ದುರ್ವಾಸನೆ ಹರಡಿದ್ದು, ಆ ಭಾಗಗಳಲ್ಲಿ ಸಂಚರಿಸುವ ಜನರು ಮೂಗು ಮುಚ್ಚಿಕೊಂಡು ಓಡಾಡಬೇಕಿದೆ. ಸಮರ್ಪಕವಾಗಿ ವಿಲೇವಾರಿ ಮಾಡಬೇಕಾದ ಕೋಳಿ ತ್ಯಾಜ್ಯವನ್ನ ವಕ್ಫ್ ಬೋರ್ಡ್ ಮಂಡಳಿಯ ಜಾಗದಲ್ಲಿ ಮನ ಬಂದಂತೆ ಎಸೆಯಲಾಗುತ್ತಿದೆ. ನಿಯಮದ ಪ್ರಕಾರ ಕೋಳಿ ತ್ಯಾಜ್ಯವನ್ನು ಮಣ್ಣಿನ ಗುಂಡಿ ತೆಗೆದು ಅದರಲ್ಲಿ ಹಾಕಿ ನಂತರ ಮುಚ್ಚಿ ವಿಲೇವಾರಿ ಮಾಡಬೇಕು. ಆದರೆ ಇದನ್ನು ಪಾಲಿಸುತ್ತಿಲ್ಲ. ಇಂದು ಆ ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ, ವಕ್ಫ್ ಬೋರ್ಡ್ ಅಧಿಕಾರಿ ನವೀದ್ ಪಾಷಾ, ದರ್ಗಾ ಮೇಲ್ವಿಚಾರಕರಾದ ತೈಬ್ ನವಾಜ್ ಮತ್ತಿತರರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಕ್ರಮವಾಗಿ ಇಟ್ಟುಕೊಂಡಿರುವ ಅಂಗಡಿಗಳನ್ನು ತೆರವುಗೊಳಿಸಿ ಕೋಳಿ ತ್ಯಾಜ್ಯ ಎಸೆಯುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಚರ್ಚೆ ನಡೆಸಲಾಯಿತು.
ಮಂಜುಳಾ ಮೇಡಮ್ ಇದ್ದಾಗ ಇವ್ರಿಗೆಲ್ಲ ಅನುಕೂಲ ಆಗಲಿ ಅಂತ.
ಕಿತ್ತಾಕಿ ಓಪನ್ ಮಾಡಿಸಿದ್ರೆ ಇಲ್ಲಿ ಕ್ಲೀನ್ ಆಗಲ್ವಾ?
ಮನೆಗೆ ಇಲ್ಲಿ ಕೂತ್ಕೊಂಡಾರೆ, ಬೂದಿ ಮೇಲೆ ಬಂದ್ರೆ ಪಂಚಾಯತ್ ಮೇಲೆ ಬೀಳ್ತಾರೆ ಇವ್ರು. ಡೈಲಿ ಟ್ರ್ಯಾಕ್ಟರ್ ಬರ್ತದೆ, ಟ್ರ್ಯಾಕ್ಟರ್. ರೇಷನ್ ಕೊಟ್ಟಿದ್ದೀವಿ ನಾವು ಪಂಚಾಯತಿಯಿಂದ.
3 ಲಕ್ಷ, 2 ಲಕ್ಷ ಟೆಂಡರ್ ತಗೊಳ್ಳೋದು ಈಗ.
ನೋಡಿ ಸರ್, ಹೋಟ್ಲ್ ಹೇಗಿದೆಯೋ.
ಕೇಳಲ್ಲ ಅಂತಂದ್ರೆ
ನೋಡಿ, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ, ಈ ಹೋಟ್ಲ್ ಹೇಗಿದೆಯೋ. ಒಳಗಡೆ ಎಲ್ಲ
ಅದಕ್ಕೆ ಸರ್, ಇವಾಗ आपको सोडियम डाला है इमरान भाई, सोडियम डाला है. उसे तो क्या तो बोलेगा, उससे गुस्सा, इसे गुस्सा, मोहन बोलता हुआ. ಬಾಡಿಗೆ ಕೊಡ್ತಾ ಅಂತ ನಮ್ಮ ನಾವು ಒಟ್ಟಿಗೆ ವ್ಯಾಪಾರ ಮಾಡ್ತಾನೆ.
Aslam Pasha, MMT news, Chintamani.